Hi friends, welcome to my YouTube channel. ಯಾರು ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದಾರೆ, ದಯಮಾಡಿ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಏನಪ್ಪ ವಿಶೇಷತೆ ಅಂದರೆ, ನಿನ್ನೆ ಓಲಾ ಸ್ಟ್ರೈಕ್ ಮಾಡಿದರು ಓಲಾ ಆಫೀಸಲ್ಲಿ. ಓಲಾ ಆಫೀಸರ್ ಜೊತೆ ಮಾತುಕತೆ ಆಯಿತು, ಓಲಾ ರೈಡರ್ಸ್ಗಳು ಮಾತುಕತೆ ಆಯಿತು. ಮಾತುಕತೆ ಏನು ಅಂತ ವಿಡಿಯೋ ಮುಖಾಂತರ ತೋರ್ಸೋಣ ಅಂತ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ನೋಡ್ಕೊಂಬರೋಣ ಏನೇನು ಆಯಿತು ಅಂತ.
ಸರ್, ಬರೀ ಈ ಬೈಕ್ ಟ್ಯಾಕ್ಸಿ ಮಾತ್ರ ಸ್ಕೀಮ್ ರದ್ದು ಮಾಡಿರೋದು sir. As a platform ಈ ಬೈಕ್ ಟ್ಯಾಕ್ಸಿ ಯಾರು ಬ್ಯಾನ್ ಮಾಡಿಲ್ಲ. ಇನ್ನೂ ಕೋರ್ಟಲ್ಲಿ ಸ್ಟೇ ಆರ್ಡರ್ ಇದೆ ಅದಕ್ಕೆ.
ಅವ್ರದ್ದೇ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇದೆ, ಅವ್ರದ್ದೇ ಪಾಲಿಸೀಸ್ ಇದೆ, ಎಲ್ಲ ಅವ್ರ ಪ್ರಕಾರ ಬ್ಯಾನ್ ಮಾಡಿದ್ರು. ಅವ್ರು ಏನಂತ ಬ್ಯಾನ್ ಮಾಡಿದ್ರು? ಆ ಸ್ಕೀಮನ್ನು ಬ್ಯಾನ್ ಮಾಡಿದ್ದಾರೆ. ಓಕೆ, ಆ ಸ್ಕೀಮ್ನ ನೀಟಾಗಿ ಹೇಳ್ತೀನಿ, ಆ ಸ್ಕೀಮನ್ನು ಬ್ಯಾನ್ ಮಾಡಿದ್ದಾರೆ. ಬಿಜೆಪಿ ಕೊಟ್ಟಿರೋ ಸ್ಕೀಮ್ನ ಬ್ಯಾನ್ ಮಾಡಿದ್ದಾರೆ. ಓಲಾ ಬೈಕ್ ಟ್ಯಾಕ್ಸಿನ ಬ್ಯಾನ್ ಮಾಡಿದ್ದಲ್ಲ.
ನಮ್ಮ ಕೆಲವು ರೈಡರ್ಸ್ಗೆ ಹ್ಯಾರಾಸ್ ಆಗ್ತಾ ಇದೆ, ಮೊಬೈಲ್ ಕಿತ್ಕೊಳ್ಳೋದು, ಹೊಡಿಯೋದು, ಪಾಪ ಆ ಥರ ಎಲ್ಲ ಕಂಪ್ಲೇಂಟ್ಸ್ ಬಂದಿದೆ ನಮಗೆ.
ಆ ಟೈಮಲ್ಲಿ ಈ ಸ್ಟ್ಯಾಂಡ್ ಇರುವಂಥ ಆಟೋ ಮಾಲೀಕರು ನಮ್ಮ ಮೇಲೆ ಹರಾಸ್ಮೆಂಟ್.
ಇರ್ತಾರೆ ಆಟೋಗಳವರು, ಮೀಟ್ರಿಗೆ ಬರಲ್ಲ ಅವರು. 50 ರೂಪಾಯಿ ಮೀಟ್ರ್ ಇದ್ದರೆ, 30 ರೂಪಾಯಿ ಮಿನಿಮಮ್ ಇದ್ದರೆ 100 ರೂಪಾಯಿ ಕೇಳ್ತಾರೆ, 200 ರೂಪಾಯಿ ಕೇಳ್ತಾರೆ. ಆ ಆಟೋದಲ್ಲಿ ಮಾತ್ರ ನಮಗಿನ್ನ ತೊಂದರೆ ಆಗ್ತಾ ಇರೋದು.
ಎರಡು ಜನ, ಒಂದು 10 ಜನ, 15 20 ಜನ ಬಂದ್ಬಿಟ್ರು ಒಂದೇ ಸತಿ. ಏನಕ್ಕೆ ನೀವು ಮಾಡ್ತಾ ಇದ್ದೀರಾ, ನಿಮ್ಗೆ ಏನು ರೈಡ್ ಇದೆ ಅಂತ ಮಾಡ್ತಾ ಇದ್ದೀರಾ ನೀವು, ಹಂಗೆ ಹಿಂಗೆ ಅಂದರು. ಮೊಬೈಲ್ ಬಂದು ಹೊಡೆದಾಕ್ಬಿಟ್ರು.
ಸರ್, ಏನು ತೊಂದರೆ ಆಗ್ತಾಯಿದೆ ಅದು ಸ್ವಲ್ಪ ವಿವರವಾಗಿ ಹೇಳಿ. ಮತ್ತು ನಿಮ್ಮ ನೆಕ್ಸ್ಟು ಏನು ಸ್ಟೆಪ್ ತೊಗೋಬೇಕು ಅಂತಿದೆ ಅದು ಸ್ವಲ್ಪ ಎಲ್ಲ ರೈಡರ್ಸ್ಗೂ ಇನ್ಫಾರ್ಮೇಷನ್ ಹೋಗಬೇಕು, ಆ ಥರ ಒಂದು ಮಾತು ಹೇಳಿ ಸರ್.
ಸರ್, ತೊಂದರೆ ಏನಿಲ್ಲ ನಮ್ಗೆ. ಯಾರಿಂದನೂ ನಾವು ಯಾರಿಗೂ ತೊಂದರೆ ಮಾಡ್ಬೇಕನ್ನೋದಿಲ್ಲ, ನಮ್ಗೆ ಯಾರಿಗೂ ತೊಂದರೆನೂ ಇದಿಲ್ಲ. ನಮ್ಗೆ ಆಗ್ತಾ ಇರೋದು ಇಷ್ಟೇ, ಓಲಾ ಕಂಪ್ನಿಯವರು ಹೇಳ್ತಾ ಇದ್ದಾರೆ ಲೀಗಲ್ ಸ್ಟೆಪ್ ತೊಗೊಂಡಿದ್ದೀರಿ, ನಾವು ಸ್ಟೇ ಹೈಕೋರ್ಟಿಂದ ಸ್ಟೇ ಆಗಿದೆ ಅಂತ. ಅದನ್ನು ಲೀಗಲ್ ಕಾಪಿ ಜೊತೆ ಒಂದು ಪೊಲೀಸ್ ಕಮಿಷನರ್ ಜೊತೆ ನಮ್ಗೆ ಅಟ್ಯಾಚ್ಮೆಂಟ್ ಮಾಡಿ. ನಮ್ಮ ಕೆಲವು ರೈಡರ್ಸ್ಗೆ ಹ್ಯಾರಾಸ್ ಆಗ್ತಾ ಇದೆ, ಮೊಬೈಲ್ ಕಿತ್ಕೊಳ್ಳೋದು, ಹೊಡಿಯೋದು, ಪಾಪ ಆ ಥರ ಎಲ್ಲ ಕಂಪ್ಲೇಂಟ್ಸ್ ಬಂದಿದೆ ನಮಗೆ. ಸೊ ನಾವು ಅವ್ರಿಗೆ ಓಲಾ ಅವ್ರು ಕೇಳಿದ್ದೀರಿ, ಪ್ಲಸ್ ಸಿಟಿ ಕಮಿಷನರ್ಗೂ ಅವ್ರ ಕಡೆಯಿಂದ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇರೋದು ಏನಂದರೆ, ಒಂದು ಅಪ್ಲಿಕೇಶನ್ನು ಆಗದಿದ್ದಂಗೆ ನಿಮ್ಮ ಕಡೆ ಒಂದು ಲೆಟರ್ ಕೊಡಿ, ಲೀಗಲ್ ಏನಿದೆ ನಿಮ್ಮ ಅಪ್ಡೇಟ್ ಆಗಿದೆಯೋ ಅದರಿಂದ ನಾವು ಆಟೋವ್ರಿಗಾಗಲಿ ನಾವು ಯಾರಿಗೂ ಯಾರು ಬಂದಾಗ ನಾವು ತೋರಿಸ್ತೀವಿ, ನೋಡಿ ಸರ್ ಹಿಂಗಾಗಿದೆ. ಹಾಗಾಗಿ ನಾವು ಅವ್ರನ್ನ ಏನು ಇದು ಮಾಡಿ ತೋರಿಸಿದ ತಕ್ಷಣ ಅವರು ಸುಮ್ಮನೆ ಸಹ ಅವರು ಹೈಕೋರ್ಟ್ ಸ್ಟೇ ಇದೆಯಪ್ಪ ಅಂದ್ಬಿಟ್ಟು ಅವ್ರಿಗೂ ಒಂದು ಅಪ್ಡೇಟ್ ಆಗುತ್ತೆ. ಅಪ್ಡೇಟ್ ಆಗಿದ ತಕ್ಷಣ ಅವ್ರು ಯಾರು ನಮ್ಮ ಸುದ್ದಿಗೆ ಬರಲ್ಲ, ನಮ್ಮ ಪಾಡು ನಾವು ರೈಡ್ ಮಾಡ್ತೀವಿ, ಅವ್ರ ಪಾಡ್ಗೆ. ಇವಾಗ ನಾವು ಒಂದು ಗಾಡಿಗೆ ಒಂದು ಒಬ್ಬರಿಗೆ ಸಿಂಗಲ್ ರೈಡ್ ಟ್ಯಾಕ್ಸ್ ಕಟ್ತಾ ಇದ್ದಾರೆ, ಅವರು 3 ಜನ ಟ್ಯಾಕ್ಸ್ ಕಟ್ತಾ ಇದ್ದಾರೆ. ಸೊ ಅಪ್ಲಿಕೇಶನೇ ಬರಲ್ಲ ಆವಾಗ. ಸೊ ಮುಂದಿನ ಫ್ಯೂಚರ್ಗೆ ಏನಂತಂದರೆ ಇನ್ಶೂರೆನ್ಸ್ ಬಗ್ಗೆ ಇದು ಮಾಡ್ತಾಯಿದ್ರೆ ಅದನ್ನು ಮಾತಾಡಿಲ್ಲ ಇವ್ರ ಹತ್ರ. ಇವಾಗ ಈ ಪೊಸಿಷನ್ ಇದ್ದಾಗ ಅವ್ರು ಇಂಪಾರ್ಟೆಂಟ್ ಇತ್ತು, ಮಾತಾಡಿರಲ್ಲ. ಇನ್ನೊಂದು ಏನಂತಂದರೆ ಈ ಟೆಕ್ನಿಕಲ್ ಆಸ್ಪೆಕ್ಟ್ ಇರೋರ್ಗು ಯಾವುದೇ ರೈಡರ್ಗೂ ರೆಂಟ್ ಇದಾಗಬಾರ್ದು. ಯಾಕಂದರೆ ಅವ್ರವರು ಕೆಲವ್ರು ಭಯದಲ್ಲಿ ಮಾಡಲ್ಲ, ಕೆಲವ್ರು ಅರ್ಧಕ್ಕೆ ನಿಂತು ಹೋಗ್ತಾರೆ. ಅವನದೆಲ್ಲ ರೆಂಟಲ್ ಇದ್ದು ಇಶ್ಯೂ ಅಂತ ಹೇಳಿದ್ರಿ. ಸೊ ಅವ್ರ 3 ಇಶ್ಯೂಗೆ ಓಲಾದವರು 2 ಇಶ್ಯೂ ಓಕೆ ಅಂತ ಮಾಡ್ತೀನಿ, ಒಂದು 10 ದಿವಸ ಟೈಮ್ ತೊಗೊಳ್ಳಿ ಅಂತ ಹೇಳಿದ್ದಾರೆ. ರೆಂಟಲ್ ಇಶ್ಯೂಗೆ ಮಾತ್ರ 2 ದಿವಸ, ಯಾಕಂದ್ರೆ ಅವ್ರು ಒಬ್ಬರೇ ಡಿಸಿಷನ್ ತೊಗೊಳ್ಳೋ ಅಥಾರಿಟಿ ಇಲ್ಲ. ಸೊ ನಾವು ಗ್ರೂಪ್ ಮೀಟಿಂಗಲ್ಲಿ ಮಾತಾಡಬೇಕು, ಬೋರ್ಡ್ ಮೀಟಿಂಗಲ್ಲಿ ಇಶ್ಯೂ ಮಾಡಿ ಅದು ಓಕೆ ಅಂದರೆ ಆಮೇಲೆ 2 ಸಲ ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಟೋಟಲಿ ನಮಗೆ 3 ದಿವಸ ಟೈಮ್ ಬೇಕು ಅಂತ ಹೇಳಿದ್ದಾರೆ. 3 ದಿವಸದಲ್ಲಿ ಅವ್ರು ಏನು ಇನ್ಫಾರ್ಮೇಷನ್ ಬರ್ತಾರೋ ತರಲಿ. ನಾವು ಕೇಳಿರೋ 3 ಆಪ್ಷನ್ ಅವರು ಉತ್ತರ ಅಲ್ಲಿ ಎರಡಾದರೂ ಗ್ಯಾರಂಟಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಎರಡರಲ್ಲಿ ನನ್ನ ಕಾನ್ಫಿಡೆನ್ಸ್, ಯಾಕಂದರೆ ನಾವು ಪ್ರೀವಿಯಸ್ ಟೈಮು ಇದು ಮಾಡಿದಾಗ 2 ಆಪ್ಷನಲ್ಲಿ ಅವ್ರು ಕೊಟ್ಟಿದ್ದರು. ಸೊ ಮೂರನೇ ಆಪ್ಷನ್ ಅವ್ರು ಮೂರನೇ ಆಪ್ಷನಲ್ಲಿ ರೆಂಟದ ಆಪ್ಷನಲ್ಲಿ ಅವ್ರು ಆಪ್ಷನಲ್ ಆಗಿ ತೊಗೊಂಡಿದ್ದಾರೆ. ಸೊ ಮೂರನ್ನು ನಮ್ಮ ಕನ್ಫರ್ಮ್ ಫೇವರ್ ಆಗಿ ಬಂತಂದರೆ ನಮ್ಮ ರೈಡರ್ಗೆ ಏನು ತೊಂದರೆ ಆಗಲ್ಲ. ಅವ್ರ ಪಾಡ್ಗೆ ಅವ್ರು, ನಾವು ಯಾರು ಸುದ್ದಿಗೆ ಹೋಗೋದು ಬೇಡ, ಯಾರು ಬೇಡ, ನಾವಾಯಿತು ನಮ್ಮ ಡ್ಯೂಟಿ ಆಯಿತು, ಆರಾಮಾಗಿ ಮಾಡ್ಕೊಂಡಿರ್ತೀವಿ. ಇಷ್ಟೇ ನಾವು ಕೇಳೋದು.
ಸರ್, ಈಗ ಲೀಗಲ್ ಆಗಿ ಆಕ್ಷನ್ ಏನು ತೊಗೊಳ್ಬೇಕು ಅಂತಿದ್ದೀರಾ, ಅದೇನದು ಪ್ರೋಸೆಸ್ ಏನದು?
ಸರ್, ಲೀಗಲ್ ಪ್ರಾಸೆಸ್ ಅಂದರೆ ಓಲಾ ಕಂಪ್ನಿಯವರು ಫಸ್ಟು ಬೈಕ್ ಟ್ಯಾಕ್ಸಿ ಮಾಡಿದರು. ಸೊ ಆಮೇಲೆ BJP government ಇದ್ದಾಗ ನೀವು ಪೆಟ್ರೋಲ್ದು ಕೇಸಲ್ಲಿರೋದ್ರಿಂದ EV bike ಮಾಡಿ ಎನ್ವೈರ್ಮೆಂಟ್ ಫ್ರೆಂಡ್ಲಿ ಅಂತ ಪರ್ಮಿಷನ್ ಕೊಟ್ಟಿದ್ದರು. ಇದ್ರ ಮೇಲೆ ಓಲಾದವರು ನಮ್ಮಂಥವ್ರು ಬಿಲೋ ಪಾವರ್ಟಿ ಲೈನ್ ಇರೋರಿಗೆ 5,000 ಕೊಟ್ಟು ಗಾಡಿ ಕೊಟ್ಟು ಪಾಪ ಚಾರ್ಜಿಂಗ್ ಮಾಡಿಕೊಟ್ಟು ಎಲ್ಲರೂ ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ನಮ್ಮ ಡೈಲಿ ವೇಜಸ್ ನಡೀತಾ ಇದೆ ಅವರಿಂದ. ಸೊ ಇವಾಗ ಬೇರೆ ಸರ್ಕಾರ ಚೇಂಜ್ ಆಯಿತು, ಅವ್ರ ಪಾಲಿಸಿ ಚೇಂಜ್ ಆಯಿತು. ಸೊ ಕೆಲವರು ಒತ್ತಡದಿಂದ ಅವ್ರು ಹೇಳ್ತಾ ಇದ್ದಾರೆ, ಇಲ್ಲ EV ಬೈಕಿಂದ ನಮ್ಗೆ ತೊಂದರೆ ಆಗ್ತಾಯಿದೆ ಅಂತ. ಅದಕ್ಕೆ ಈ ಸರ್ಕಾರ EV bike ಪಾಲಿಸಿನ ತೆಗೆದಿದೆ. ಹಾಗಂತ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿದೆ ಅಂತ ಕೆಲವರು ತಪ್ಪಾಗಿ ಹೇಳ್ತಾ ಇದ್ದಾರೆ. ಅದಿನ್ನೂ ಕೋರ್ಟಲ್ಲಿ ಸ್ಟೇ ಆಗಿದೆ. ಕೋರ್ಟಲ್ಲಿ ಇಂಟರ್ಮ್ ಆರ್ಡರ್ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಬೈಕ್ ಟ್ಯಾಕ್ಸಿ ನೀವು ಬಿಸ್ನೆಸ್ ಮಾಡ್ಕೊಂಡೋಗಿ ಆರ್ಡರ್ ಬರೋ ಫುಲ್ ಫೈನಲ್ ಜಜ್ಮೆಂಟ್ ಬರೋವರೆಗೂ ಅಂತ. ಸೊ ಹಾಗಾಗಿ ನಾವು ಅದನ್ನು ಹೈಕೋರ್ಟ್ ಪ್ರಶ್ನೆ ಮಾಡೋಕ್ಕಾಗಲ್ಲ. ಓಲಾ ಕಂಪ್ನಿಯವ್ರು ಏನು ಸ್ಟೇ ತೊಗೊಂಡಿದ್ದಾರೆ ಅದನ್ನು ಅವ್ರು 20ನೇ ತಾರೀಕು ನೆಕ್ಸ್ಟು ಹಿಯರಿಂಗ್ ಇದೆ, ಅದನ್ನು ನೋಡ್ಕೊಂಡು ನಾವು ಅವ್ರ ಹತ್ರ ಮಾತಾಡೋಣ ಅಂತ ಇಷ್ಟು ಮಾಡಿ.
ಸರಿ ಸರ್, ಇಷ್ಟೊತ್ತವರೆಗೂ ನೀವು ಫ್ಯೂಚರ್ ಹೇಳಿದ್ರೆ ಈಗಾಗಲೇ ರೋಡಲ್ಲಿ ಕೆಲವು ರೈಡರ್ಸ್ಗೆ ಹರಾಸ್ಮೆಂಟ್ ಆಗಿದೆ. ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಹ್ಯಾರಾಸ್ಮೆಂಟ್ ಅಂದರೆ ಒಬ್ಬರಿಗೆ ಇಬ್ಬರಿಗೆ ಅಂತಲ್ಲ, ಎಲ್ಲರೂ ಸುಮಾರು ಜನಕ್ಕೆ ಆಗಿದೆ. ಕೆಲವರು ಓಪನ್ ಆಗಿ ಬರ್ತಾರೆ ಪಾಪ, ಕೆಲವ್ರು ಬೈದಲ್ಲಿದೆ, ಕೆಲವ್ರು ವಯಸ್ಸಾದವ್ರು ಇದ್ದಾರೆ, ಕೆಲವ್ರು ಕಾಲೇಜ್ ಸ್ಟೂಡೆಂಟ್ ಇದ್ದಾರೆ. ಒಬ್ಬೊಬ್ರಿಗೆ ಒಂದೊಂದು ಥರ ಆಗ್ತಾ ಇದೆ. ಸೊ ಫ್ಯೂಚರ್ಗೆ ಏನಂದರೆ ಒಬ್ರೊಬ್ರು ಸೇಫ್ಟಿ ಆಗೋದು, ಗ್ರೂಪ್ ಆಗಿ ಒಗ್ಗಟ್ಟಾಗಿರ್ರಿ, ಒಗ್ಗಟ್ಟಲ್ಲೇ ಬಲವಿದೆ ಅಂತ ಯಾರೋ ಪುಣ್ಯ ಅಂತ ಹೇಳೋರು ದೊಡ್ಡವರು. ಸೊ ಎಲ್ಲರೂ ಒಗ್ಗಟ್ಟಾಗಿದ್ದರೆ ಮುಂದೆ ಇಂಥ ಪ್ರಾಬ್ಲಮ್ಸ್ಗಳು ಮುಂದೆ ಇನ್ನೂ ಎಷ್ಟೋ ಬರುತ್ತೆ. ಇದು ಫಸ್ಟೇ ಒಂದು ಇವತ್ತು ಓಲಾ ಬಂದಿದೆ, ನಾಳೆ ಇನ್ನೊಂದು ಬರುತ್ತೆ, ನಾಳೆ ಮತ್ತೊಂದು ಹೈಕೋರ್ಟ್ ಇವಾಗ ಇದು ಬಂದಿದೆ, ನಾಳೆ ಇನ್ನೊಂದು ಕೇಸ್ ತರ್ತಾರೆ. ಸೊ ಅವರೆಲ್ಲರನ್ನ ಹೇಳಿ ಸೇಫ್ಟಿ, ನಿಮ್ಮ ಸೇಫ್ಟಿಗೋಸ್ಕರ ನೀವು ಹುಷಾರಾಗಿರ್ಬೇಕು, ಯಾಕಂದರೆ ಓಲಾ ಬರಲ್ಲ. ಹಾಗಾಗಿ ನಾವೆಲ್ಲ ಒಗ್ಗಟ್ಟಾಗಿದ್ದು ನಾವೇ ಸಾಲ್ವ್ ಮಾಡ್ಕೊಬೇಕು, ಅಷ್ಟು ನನ್ನ ಅಭಿಪ್ರಾಯ.
ನೀವು ಏನು ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದೀರಾ ರೈಡ್ ಮಾಡ್ಬೇಕಾದ್ರೆ?
ಸರ್, ನಮ್ಮ ಬೈಕ್ ಟ್ಯಾಕ್ಸಿಯಿಂದ ಆಟೋವ್ರಿಗೆ ತೊಂದರೆ ಆಗ್ತಾಯಿದೆ ಅಂತ ಇವ್ರು ಹೇಳ್ತಾವ್ರಲ್ಲ, ನಮ್ಮ ಬೈಕ್ ಟ್ಯಾಕ್ಸಿಯಿಂದ ತೊಂದರೆ ಯಾರಿಗೆ ಆಗ್ತಾ ಇರೋದು ಆಟೋವ್ರಿಗೆ ಅಂದರೆ, ಇಲ್ಲಿ ಮೆಟ್ರೋ ಸ್ಟೇಷನ್ ಹತ್ರ ಇಲ್ಲಿ ಆ ಕಡೆ ಆ ಕಡೆ ನಿಂತ್ಕೊಂಡಿರ್ತಾರೆ ಆಟೋಗಳವರು. ಮೀಟ್ರಿಗೆ ಬರಲ್ಲ ಅವರು. 50 ರೂಪಾಯಿ ಮೀಟ್ರ್ ಇದ್ದರೆ 30 ರೂಪಾಯಿ ಮಿನಿಮಮ್ ಇದ್ದರೆ 100 ರೂಪಾಯಿ ಕೇಳ್ತಾರೆ, 200 ರೂಪಾಯಿ ಕೇಳ್ತಾರೆ. ಆ ಆಟೋದಲ್ಲಿ ಮಾತ್ರ ನಮಗಿಂತ ತೊಂದರೆ ಆಗ್ತಾ ಇರೋದು. ಬೇರೆ ನಿಯತ್ತಿಂದ ಮಾಡ್ಕೊಂಡಿರೋರು ಆಟೋ ಅವ್ರಿಗೆ ಪ್ರೊಫೆಷ್ನಲ್ ಆಗಿ ನಿಯತ್ತಿಂದ ಯಾರು ಆಟೋ ಅವರು ಮೀಟ್ರ್ ಮೇಲೆ ಇಲ್ಲಾಂದರೆ ಓಲಾ ಊಬರ್ ಆ್ಯಪ್ ಏನಿದೆ ಆ ಪ್ರಕಾರ ಹೋಯ್ತಾರೋ ಅವ್ರಿಗೆ ನಮ್ಮ ಕಡೆಯಿಂದ 1 ರೂಪಾಯಿ ಏನು ತೊಂದರೆ ಇಲ್ಲ.
ಪ್ರೊಫೆಷ್ನಲ್ ಆಗಿ ಯಾರು ಮಾಡ್ತಾ ಇದ್ದಾರೆ, ಅವ್ರ ಕಡೆಯಿಂದ ಏನೂ ಇಲ್ಲ ಅಂತ ಇದ್ದೀರಾ.
ತೊಂದರೆ ಆಗ್ತಾ ಇರೋದು ಇದು 50 ರೂಪಾಯಿ ಮೀಟ್ರಿಗೆ 100 ರೂಪಾಯಿ ಕೇಳ್ತಾರೆ, ಮುನ್ನೆ 1 ಕಿಲೋಮೀಟ್ರಿಗೆ 200 ರೂಪಾಯಿ ಕೇಳ್ತಾರಲ್ಲ, ಅವ್ರಿಗೆ ಮಾತ್ರ ತೊಂದರೆ ಆಗ್ತಾ ಇರೋದು ಇದು. ಅವರೇ ಇದೆಲ್ಲ ಮಾಡ್ತಾ ಇರೋದು ನಮಗೆ, ನಮ್ಮ ಬೈಕರ್ಸ್ ಎಲ್ಲ ಹಿಡ್ಕೊಂಡು ಹೊಡಿತಾ ಇರೋದು, ಜಗಳ ಮಾಡ್ತಾ ಇರೋದು ಅವರೇ ಮಾಡ್ತಾ ಇರೋದು.
ಸೊ ಈಗ ಆಟೋ ರೈಡರ್ಸ್ಗೆ ನೀವೇನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಸರ್, ನಾವು ಅವ್ರ ಥರ ನಾವು ಕೆಲಸನೇ ಮಾಡ್ತಾ ಇರೋದು. ನಾವೇನಿಲ್ಲಿ ಇಲ್ಲಿಗಲ್ ನಾವು ಏನು ಮಾಡ್ತಾ ಇಲ್ಲ, ನಾವು ಕೆಲಸನೇ ಮಾಡ್ತಾ ಇರೋದು, ಅವರು ಕೆಲಸನೇ ಮಾಡ್ತಾ ಇರೋದು. ಅವರು ನಿಯತ್ತಾಗಿ ಮಾಡಲಿ, ನಾವು ನಿಯತ್ತಾಗಿ ಮಾಡ್ತೀವಿ, ತೊಂದರೆ ಯಾರಿಗೂ ಬರಲ್ಲ. ಅವ್ರು ನಿಯತ್ತಾಗಿ ಮಾಡ್ತಾ ಇಲ್ಲ, ಅದಕ್ಕೆ ಅವ್ರಿಗೆ ತೊಂದರೆ ಬರ್ತಾ ಇದೆ ನಮಗಿಂತ. ನಾವು ನಿಯತ್ತಾಗಿ ಮಾಡ್ತಾ ಇದ್ದೀವಿ, ನಮಗೇನು ತೊಂದರೆ ಇಲ್ಲ ಆ ಕಡೆಯಿಂದ.
ನಿಮ್ಮ ಪ್ರಾಬ್ಲಮ್ಗಳೇನು ಮತ್ತು ಇದಕ್ಕೆ ಏನು ಸಜೆಷನ್ ಇದೆ?
ಸರ್, ನನ್ನ ಹೆಸರು ಪವನ್ ಅಂತ. ನಾನೀಗ ಓಲಾ ಟ್ಯಾಕ್ಸಿ ಶುರು ಮಾಡಿಬಿಟ್ಟು ಹೆಚ್ಚು ಕಮ್ಮಿ 2 ತಿಂಗಳಾಗಿದೆ. ಓಕೆ, ಈಗ ರೀಸೆಂಟಾಗಿ ಬ್ಯಾನ್ ಅಂತ ಬಂದಿದೆ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಟ್ಯಾಕ್ಸಿ ಬ್ಯಾನ್ ಅಂತ ಸ್ಯಾಟರ್ಡೆ ಹೇಳಿದ್ದಾರೆ, ಅಪ್ಡೇಟ್ ಮಾಡಿದ್ದಾರೆ. ಓಕೆ, ಬಟ್ ಈ ಕೇಸ್ ನಡೀತಿರೋದು ಬಂದ್ಬಿಟ್ಟು ಸುಮಾರು 4 ವರ್ಷದಿಂದ ನಡೀತಾ ಇದೆ. ಓಕೆ, ಈ ಕೇಸ್ ನಮ್ಮ ಕಂಪ್ನಿ ಕಡೆಯಿಂದನೇ ಲೆಟ್ರ್ ಇದೆ. ಆ ಲೆಟ್ರು ಇವ್ರು ಚಾನಲ್ ಅಪ್ಡೇಟ್ ಮಾಡ್ತಾರೆ ನೋಡಿ. ಆ ಸ್ಟಾರ್ಟಿಂಗ್ ಟೈಮಲ್ಲೇ ಈ ಥರ ಇಶ್ಯೂ ಆಗ್ತಾ ಇತ್ತು. ಆ ಇಶ್ಯೂ ಆಗ್ಬೇಕಾದ್ರೆ ನೀಟಾಗಿ ಸ್ಪೆಸಿಫೈ ಆಗಿ ಕೊಟ್ಟಿದ್ದಾರೆ, ಈ ಕೇಸ್ ನಂಬರಿಂದ ಇದು ಕೇಸ್ ಮುಗಿಯೋ ತನಕ ಅವರಿಗೆ ಯಾವುದೇ ರೀತಿಯಿಂದ ಲೀಗಲಾಗಿ ಪ್ರಾಬ್ಲಮ್ ಆಗಬಾರ್ದು, ಯಾವುದೇ ರೀತಿಯಿಂದ ಹರೆಸ್ಮೆಂಟ್ ಆಗಬಾರ್ದು ಅಂತ. 2022ರಲ್ಲಿ ಇದು ಬಂದ್ಬಿಟ್ಟಿದೆ ಆಲ್ರೆಡಿ. ಓಕೆ, ಇವಾಗ ಅದೇ ಕಾಪಿ ಇಟ್ಕೊಂಡು ನಾವು ತೋರಿಸ್ಬೇಕು ಅಂತ ನಾವು. ಓಕೆ, ಫಸ್ಟ್ ಪಾಯಿಂಟು, ಯಾವಾಗ ಒಂದು ಸರಿ ಕೋರ್ಟ್ ಅದು ಆದೇಶ ಕೊಟ್ಟಿದೆ ಅಂತ ಹೇಳಿದ್ರೆ ಆ ಕೇಸ್ ಮುಗಿಯೋ ತನಕ ಅದೇ ಕೇಸಿಂದ ಅದೇ ಪೇಪರ್ ನಡೆಯೋದು. ಅದು 2022 ಇರಲಿ, 1999 ಇರಲಿ, ಡಸಂಟ್ ಮ್ಯಾಟರ್, ಕೇಸ್ ಮುಗಿಯೋ ತನಕ ಅದೇ ಆಗುತ್ತೆ. ಫಸ್ಟ್ ಪಾಯಿಂಟು. ಸೆಕೆಂಡ್ ಪಾಯಿಂಟ್, ಮೊನ್ನೆ ಗೌರ್ಮೆಂಟ್ ಅವ್ರು ಬ್ಯಾನ್ ಅಂತ ಹೇಳಿದ್ ಬಂದ್ಬಿಟ್ಟು ಎಲೆಕ್ಟ್ರಿಕ್ ವೆಹಿಕಲ್ ಅಂತ ಏನು ಅದು ಆಕ್ಚುಯಲ್ ಕ್ಲಿಯರ್ ಪಿಕ್ಚರ್ ಕೊಡ್ತೀನಿ. ಏನಂತ ಗೌರ್ಮೆಂಟ್ ಏನಂತ ಕೊಟ್ಟಿರೋದು, ಎಲೆಕ್ಟ್ರಿಕ್ ವೆಹಿಕಲ್ಗೆ ಪರ್ಮಿಷನ್ ಕೊಟ್ಟಿದ್ದೀನಿ ಅಂತ BJP government ಕೊಡ್ತು. ಓಕೆ, ಹೌದು, ಒಳ್ಳೇದು. ಯಾಕಂದ್ರೆ ಏನಂದ್ರೆ ಇಕೋ ಫ್ರೆಂಡ್ಲಿ ಆಗುತ್ತೆ, ಇಕೋ ಫ್ರೆಂಡ್ಲಿ ಆಗುತ್ತೆ ಅಂತ ಹೇಳ್ತಾರೆ. ಓಕೆ, ಆ ಇಕೋ ಫ್ರೆಂಡ್ಲಿ ಆಗ್ಬೇಕಾದ್ರೆ ಈಗ ಸರ್ಕಾರ ಬಂತಲ್ಲ, ಈ ಸರ್ಕಾರ ಬಂದ ತಕ್ಷಣ ಏನಂತೂ ಅವ್ರದ್ದೇ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇದೆ, ಅವ್ರದ್ದೇ ಪಾಲಿಸೀಸ್ ಇದೆ, ಎಲ್ಲ ಅವ್ರ ಪ್ರಕಾರ ಬ್ಯಾನ್ ಮಾಡಿದ್ರು. ಅವ್ರು ಏನಂತ ಬ್ಯಾನ್ ಮಾಡಿದ್ರು, ಆ ಸ್ಕೀಮನ್ನು ಬ್ಯಾನ್ ಮಾಡಿದ್ದಾರೆ. ಓಕೆ, ಆ ಸ್ಕೀಮ್ನ ನೀಟಾಗಿ ಹೇಳ್ತೀನಿ, ಆ ಸ್ಕೀಮನ್ನು ಬ್ಯಾನ್ ಮಾಡಿದ್ದಾರೆ. BJP ಕೊಟ್ಟಿರೋ ಸ್ಕೀಮ್ನ ಬ್ಯಾನ್ ಮಾಡಿದ್ದಾರೆ. ಓಲಾ ಬೈಕ್ ಟ್ಯಾಕ್ಸಿನ ಬ್ಯಾನ್ ಮಾಡಿದ್ದಲ್ಲ. ಯಾಕಂತ ಹೇಳ್ತೀನಿ ಅಂತ ಹೇಳಿದ್ರೆ ಆಲ್ರೆಡಿ ಕೋರ್ಟಲ್ಲಿದೆ. ಕೋರ್ಟಲ್ಲಿರೋದನ್ನ ಸರ್ಕಾರ ಬ್ಯಾನ್ ಮಾಡ್ತು ಅಂದರೆ it's a contempt of court. ಅದು ಕ್ಲಿಯರ್. ಅದು ಯಾವ ಒಬ್ಬ ಮಿನಿಮಮ್ ಎಜುಕೇಟೆಡ್ ಪರ್ಸನ್ಗೂ ಈಸಿಯಾಗಿ ಗೊತ್ತಾಗೋಗುತ್ತೆ. ಓಕೆ, ಈ ರೀಸನ್ಗೋಸ್ಕರ ಈಗ ಆಲ್ರೆಡಿ ಕೇಸ್ ಮತ್ತೆ ಈಗ ಮೊನ್ನೆ ಇದು ಇತ್ತು, ನಿನ್ನೆ ಸೋಮವಾರ ಕೋರ್ಟ್ ಕೇಸ್ ಇತ್ತು, ಅವಾಗ ನಡೀತು. ನಮ್ಗೆ ಅದು ಕ್ಲಿಯರ್ ಪಿಕ್ಚರ್ ಗೊತ್ತಾಗ್ತಾ ಇಲ್ಲ ಏನು ಅಪ್ಡೇಟ್ ಆಗ್ತಿದೆ ಅಂತ. ಗೊತ್ತಾದ್ರೆ ಇನ್ ಡೀಟೇಲ್ ಆಗಿ ಹೇಳ್ಬೋದು. ಅದೇ ನೆಕ್ಸ್ಟು ಇವಾಗ 22ಗೆ ಮತ್ತೆ ಪುಷ್ ಮಾಡಿದ್ದಾರೆ. ಈ 22ಲ್ಲಿ ಸಾರಿ 20th push ಮಾಡಿದ್ದಾರೆ. ಈ 20ಗೆ ನನ್ನ ಪರ್ಸನಲ್ ಒಪಿನಿಯನ್ ಪ್ರಕಾರ ಇವತ್ತಾಗಿರೋ ಮೀಟಿಂಗ್ ಪ್ರಕಾರ ಓಲಾ ಕಡೆಯಿಂದ ಏನು ಲಾಯರ್ ಇದ್ದಾರೆ ಅವರು ಅಲ್ಲಿ ಕೋರ್ಟಲ್ಲಿ ಸ್ಪೆಸಿಫೈ ಮಾಡ್ತಾರೆ, ನಮ್ಮ ರೈಡರ್ಸ್ಗೆ ಈ ಥರ ಫಿಸಿಕಲ್ ಹರಾಸ್ಮೆಂಟ್ ಆಗ್ತಿದೆ ಅಂತ ಸ್ಪೆಸಿಫೈ ಮಾಡ್ತಾರೆ. ಆವಾಗ ಕೋರ್ಟ್ ಏನು ನಿರ್ಧಾರ ತಗೊಳುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಬೇಕು. ಸರ್ಕಾರ ಮೇನು ಇಲ್ಲ ಅಂತ ಹೇಳಲ್ಲ, ಬಟ್ ಸರ್ಕಾರಕ್ಕಿಂತ ಮೇಲೆ ಬಂದ್ಬಿಟ್ಟು ಇದು ಕೋರ್ಟಿನ ಆದೇಶಕ್ಕೆ ರೆಸ್ಪೆಕ್ಟ್ ಕೊಡಲೇಬೇಕು. ಫಸ್ಟ್ ಆಫ್ ಆಲ್ ಆಟೋರಿಗೆ, ಆಟೋದವರು ಅವ್ರು ಪೊಲೀಸ್ ಅಲ್ಲ, ಟ್ರಾಫಿಕ್ ಪೊಲೀಸ್ ಅಲ್ಲ, ಕ್ರೈಮ್ ಅಲ್ಲ, ಏನಲ್ಲ. ಅವ್ರು ಬಂದ್ಬಿಟ್ಟು ನಮ್ಮನ್ನ, RTOದವರು ಅಲ್ಲ, ಅವ್ರನ್ನ ಬಿಟ್ಟು ನಮ್ಮನ್ನ ಕ್ವಶನ್ ಮಾಡೋ ರೈಟ್ಸ್ ಇಲ್ಲ. ಈ ಮಾತು ನಾನು ಒಬ್ಬನೇ ಹೇಳ್ತಿಲ್ಲ, ಆಟೋ ಅಧ್ಯಕ್ಷರು ಈ ಮಾತನ್ನ ನೀಟಾಗಿ ಹೇಳಿದ್ದಾರೆ. ಓಕೆ, ಬಟ್ ಈ ಆಟೋದವರು ಅರ್ಧಂಬರ್ಧ ತಿಳ್ಕೊಂಡು ಹೇಳ್ತಾರೆ. ನಾನು ಅವ್ರು ತಪ್ಪು ಅಂತ ಹೇಳಲ್ಲ, ಅರ್ಧಂಬರ್ಧ ತಿಳ್ಕೊಂಡು. ಈ ಮೀಡಿಯಾದಲ್ಲೂ ಅಷ್ಟೇ ಬರೀ ಬ್ಯಾನ್ ಅಂತ ತೋರಿಸಿದ್ದಾರೆ, ಆದ್ರೆ ನೆಕ್ಸ್ಟ್ ವರ್ಷನ್ ಯಾರು ಹೇಳ್ತಾ ಇಲ್ಲ ಕರೆಕ್ಟಾಗಿ. ಏನಕ್ಕೆ ಬ್ಯಾನು, ಏನು ಬ್ಯಾನು, ಯಾವ ಕೇಸ್ ನಡೀತಾ ಇತ್ತು, ಅದಕ್ಕೆ ಯಾಕೆ ಸ್ಟೇ ತೊಗೊಂಡಿದ್ದಾರೆ, ಯಾರು ಕ್ಲಿಯರಾಗಿ ಸ್ಪೆಸಿಫೈ ಮಾಡ್ತಾ ಇಲ್ಲ. ಅವ್ರಿಗೆಲ್ಲ ತುಂಬ ಚಿಕ್ಕದಾಗಿ ಕಾಣ್ತಾ ಇದೆ. ಅದಕ್ಕೋಸ್ಕರ ಈಗ ನಾನು ಹೇಳ್ತಿರೋದು ಏನಂತ ಹೇಳಿದ್ರೆ, ಮೀಡಿಯಾದವ್ರು ಅಟ್ಲೀಸ್ಟ್ ಕ್ಲಿಯರ್ ಸ್ಪೆಸಿಫೈ ಮಾಡಲಿ. ಬೈಕ್ ಟ್ಯಾಕ್ಸಿಗೆ ಕೇಸ್ ನಡೀತಾ ಇದೆ, ಆ ಕೇಸ್ ಮುಗಿಯೋ ತನಕ ಅದು ಸ್ಟೇ ಆರ್ಡರ್ ಇದೆ, ಆ ಸ್ಟೇ ಆರ್ಡರ್ ನಡೆಯೋ ತನಕ ಯಾರು ಯಾರನ್ನೂ ಮುಟ್ಟಂಗಿಲ್ಲ. ಇದು ಮೇಯ್ನ್ ಇರೋದು. ಇವಾಗ ಆಟೋದವ್ರು ಯಾಕೆ ಮುಟ್ಬೇಕು ಸರ್? ಈಗ ಅವರೊಬ್ಬರನ್ನೇ ಜೀವನ ಮಾಡೋದು, ಅವರೊಬ್ಬರದೇ ಫ್ಯಾಮಿಲಿನ, ಅವರೊಬ್ಬರದೇ ಮಕ್ಕಳ, ಯಾಕೆ ನಮ್ದಿಲ್ವಾ? ನಾವು 25 ರೂಪಾಯಿಗೆ ರೈಡ್ ಹೊಡಿತೀವಿ ಸರ್, 25 ರೂಪಾಯಿಗೆ 4 ಕಿಲೋಮೀಟರ್ ಹೋಗ್ತೀವಿ. ಹೋಗ್ತಾರೆ ಆಟೋದವರು, ಸರಿ ಆಯಿತು, ಬಂಡವಾಳ ಜಾಸ್ತಿ ಇದೆ, ಅವ್ರು ಬಂಡವಾಳ ಜಾಸ್ತಿ ಇದೆ, 4 ಜನ ಕೂತ್ಕೊಳ್ತಾರೆ, ಹೋಗ್ತಾರೆ, ಆಯ್ತು, ಅದು ಅವ್ರ ಅಮೌಂಟ್ ಅದು. ಬಟ್ ನಾನು 25 ರೂಪಾಯಿಗೆ ಒಬ್ಬನ ಬಿಟ್ಕೊಂಡು ದಿವಸ ಇಡೀ ಸಂಪಾದನೆ ಮಾಡ್ಕೊಂಡು ಜೀವನ ನಡೆಸ್ತಿದ್ದೀನಿ ಅಂತ ಹೇಳಿದ್ರೆ ನಾನು ಯಾವ ಸ್ಥಿತಿಲಿದ್ದೀನಿ ಅಂತ ನನಗೆ ಗೊತ್ತಿರುತ್ತೆ. ಬಟ್ ನಾವು ಸಂಪಾದನೆ ಮಾಡಬೇಕು, ನಮ್ಮದು ಹೊಟ್ಟೆ ಇದೆ, ನಮ್ಮದು ಜೀವನ ಇದೆ, ನಮ್ಮನ್ನ ಯಾಕೆ ತಡೀತಾರೆ? ನಾವೇನು ಬೇಡ್ಕೋಬೇಕಾ ಬೇರೆ ಹತ್ರ ಹೋಗ್ಬಿಟ್ಟು ಅಣ್ಣ ಆಟೋದವರೇ ಬಿಡಿ ಅಣ್ಣ ನಮಗೆ, ನಾವು ಹೋಗಿ ನಾವು ಇದನ್ನ ಮಾಡಿ ನಾವು ರೈಡ್ ಮಾಡ್ತೀವಿ. ನಾವೇನಕ್ಕೆ ಸರ್ ಬೇಡ್ಕೋಬೇಕು? ನಾವು ಕಳ್ತನ ಮಾಡ್ತೀವ, ದರೋಡೆ ಮಾಡ್ತೀವ, ಇಲ್ಲಿಗಲ್ ಕೆಲಸ ಮಾಡ್ತಿದೀವ? ನಾವು ಕನ್ನಡದವರು, ನಾನು ಕನ್ನಡ ಇಲ್ಲೇ ಹುಟ್ಟಿದ್ದೀನಿ, ಇಲ್ಲೇ ಬೆಳೆದೀನಿ, ಇಲ್ಲೇ ದುಡಿತೀನಿ, ನನಗೇನು ಬರ್ತಾನೆ ಅದನ್ನ ಮಾಡ್ತೀನಿ. ಅದನ್ನ ಕೇಳಕ್ಕೆ ಬೇರೆ ಯಾರಿಗೂ ಇಡ್ಸಿಲ್ಲ. ಪೊಲೀಸರು ಬಂದು ಕೇಳಿದ್ನ ಅರೆಸ್ಟ್ ಮಾಡಿದ್ರ ನಾನು ಹೋಗಿ ಸ್ಟೇಷನ್ ಕೂತ್ಕೋತೀನಿ ಸರ್. ಆಯ್ತು ಸರ್, ನನ್ನ ತಪ್ಪಿದಾನ, ಕೋರ್ಟಿಂದ ಆದೇಶ ಇದಾನ, ನಾನು ಕೂಡ್ಸಿ ಸರ್, ಒಂದು ದಿವಸ ಅಲ್ಲ ಜೈಲಲ್ಲಿ ಆಗ್ತೇ ಒಂದು ವರ್ಷ ಹಾಕ್ತೀನಿ ಸರ್. ಯಾಕಂದ್ರೆ ನನ್ನ ಕಾನ್ಫಿಡೆನ್ಸ್, ನಾನು ತಪ್ಪು ಮಾಡಿಲ್ಲ ಅಂತ ನಾನು ಸೋಷಿಯಲ್ ಸರ್ವಿಸ್ ಮಾಡ್ತೀನಿ ಒಂದು ಲೆಕ್ಕದಲ್ಲಿ. ಎಷ್ಟೋ ಜನ ಸರ್ ಸ್ಟೂಡೆಂಟ್ಸು ಅವರಿಗೆ ಮನೆಯಿಂದ ಸ್ಕೂಲಿಗೋ ಕಾಲೇಜ್ಗೋ ಹೋಗಬೇಕು ಅಂತ ನಾನು ಬಿಡ್ತೀನಿ ಎವ್ರಿ ಡೇ. ನಾನು ಅರ್ಲಿ ಮಾರ್ನಿಂಗು 6 o'clock ಮನೆ ಬಿಡ್ತೀನಿ, 7:30ರಿಂದ ಸ್ಟಾರ್ಟ್ ಆಗುತ್ತೆ ಸ್ಕೂಲಿಗೆ ಕಾಲೇಜಿಗೆ. ನಾನು ಡ್ರಾಪ್ ಮಾಡ್ತೀನಿ 25 ರೂಪಾಯಿ, 35 30 ರೂಪಾಯಿ. ಏನಕ್ಕೆ ಆಟೋದಲ್ಲಿ ಅಫೋರ್ಡ್ ಮಾಡೋಕ್ಕಾಗಲ್ಲ. ಆಟೋದಲ್ಲಿ ಎಷ್ಟಾಗುತ್ತೆ ಸರ್? ಒಂದು ಇಲ್ಲಿಂದ ಅವ್ರ ಮನೆಗೆ ಅವರೇಜ್ ಆಗಿ ಒಂದು 2 ಕಿಲೋಮೀಟರ್ ಇತ್ತು ಅಂತೇಳಿ ಅವ್ರು ಬೆಳಗ್ಗೆ ಅವತ್ತು ಎಷ್ಟು ಚಾರ್ಜ್ ಮಾಡ್ತಾರೆ ಸರ್? ನಿಮಗೆ ಗೊತ್ತು, ನಾನು ಯಾರಿಗೂ ಏನು ಹೇಳ್ಬೇಕಂತಿಲ್ಲ. 100, 150 ರೂಪಾಯಿ ಕಮ್ಮಿ ಯಾರೋ ತೊಗೊಂಬಿಡ್ಲಿ ಸರ್, ನಾನು ಹೆಸರು ಚೇಂಜ್ ಮಾಡ್ತೀನಿ. ನಾನು 25 ರೂಪಾಯಿಗೆ ಬಿಡ್ತೀನಿ ಸರ್. ಅವ್ರದ್ದು ಕಷ್ಟ ಇದೆ, ಅವ್ರದ್ದು ಫ್ಯಾಮಿಲಿ ಇದೆ, ಎಲ್ಲದು. ಇವಾಗ ಒಬ್ಬರನ್ನ ತೋರಿಸಿ ಸರ್, ಆಟೋದವರೇ ಪರ್ಫೆಕ್ಟು ಅಂತ. ಆಟೋದವ್ರು ಆಟೋ ಸಂಬಂಧಪಟ್ಟಿದ್ದು ಬಿಟ್ಟು ಯಾರಾದ್ರೂ ಇದ್ರೆ ಒಬ್ಬರನ್ನ ತೋರಿಸಿ ಸರ್, ನಾನು ಒಪ್ಕೊಂಡ್ಬಿಡ್ತೀನಿ ನನ್ನ ಮಿಸ್ಟೇಕ್ ಇದೆ ಅಂತ. ನಾನು ಈ ಲೈನೇ ಬಿಟ್ಬಿಡ್ತೀನಿ ಸರ್. ಒಬ್ಬ ಕಸ್ಟಮರು ಒಪ್ಕೊಳ್ತಿಲ್ಲ ಸರ್ ಆಟೋದೇ ಕರೆಕ್ಟ್ ಇದ್ದಾರೆ ಅಂತ. ಏನಕ್ಕೆ ಸರ್ ಅಷ್ಟು ದಬ್ಬಾಳೆ ಏನಕ್ಕೆ ಮಾಡೋಕೆ? ಏನು ನಾವೇನು ಬಲಿಕ ಬಕ್ರ ಸಿಕ್ಕಿದೀವಿ ಅಂತ ಹೇಳ್ಬಿಟ್ಟು ಸಿಕ್ಕಂಗೆ ಮಾತಾಡ್ಬಿಟ್ಟು ಹೊಡಿಯೋದಾ? ಯಾವುದಕ್ಕೆ ಆಗಲಿ ಇತಿಮಿತಿ ಇರುತ್ತೆ ಸರ್, ಒಂದು ಲಿಮಿಟ್ಸ್ ಇರುತ್ತೆ ಸರ್. ಕೋರ್ಟಿನ ಆದೇಶ ಮೀರ್ತಾರೆ ಅಂದರೆ ನೆಕ್ಸ್ಟ್ ಟೈಮಿಂದ ನಮ್ಮ ಗ್ರೂಪಲ್ಲಿ ಯಾರಿಗೇ ಆಗಲಿ ಒಂದು ತೊಂದರೆ ಆಯಿತು ಅಂದರೆ ನಾವೆಲ್ಲರೂ ಸೇರಿ ಒಬ್ಬನ ಮೇಲೇ ಎಲ್ಲರೂ ಕೇಸ್ ಹಾಕ್ತೀವಿ ಸರ್. ಆಗಿದ್ದಾಗಲಿ ಅದು ಎಲ್ಲರ ಮನೆಗೆ ಬಂದು ಜಗಳ ಆಡ್ತಾರ, ಆಡಲಿ. ಎಷ್ಟು ಏನು ಒಬ್ಬನ ಮುಟ್ಟಿದ್ರೆ 50 ಕೇಸ್ ನಾವು ರಿಜಿಸ್ಟರ್ ಮಾಡ್ತೀವಿ ಸರ್. ಎಲ್ಲರೂ ಬಂದು ಕೋರ್ಟಿಗೆ ಫೇಸ್ ಮಾಡ್ತೀವಿ.
ನಮಗೆ ಬೇಕಾದ್ರೆ ಅಷ್ಟೇ, ನಮಗೆ ಬೇಕಾದ್ರೆ ಅಷ್ಟೇ. ನಾವು ಕಷ್ಟಪಡ್ತೀವಿ, ನಾವು ದುಡಿತೀವಿ, ನಮ್ಮನ್ನು ಬಿಟ್ಬಿಡಿ, ಆಯ್ತಾ? ನಾವೇನು ನಮ್ಮ ಬೇರೆ ಊಟ ಬಿಟ್ಟು.
ನಮ್ಮ ಹೊಟ್ಟೆಪಾಡಿಗೆ ನಾವು ಹೊಡಿತಲ್ಲ.
ಈಗ ನೋಡಿ ಸರ್, ಈಗ ಒಬ್ಬ ಇದ್ದ ನಾವು ಒದಿಸ್ಕೊಳ್ತೀವಿ, ಒಬ್ಬನ ಮೇಲೆ ಒಂದು ಲಗೇಜ್ ಇತ್ತು ನಾವು ಕೂರ್ಸ್ಕೊಳಕ್ ಆಗೋದಿಲ್ಲ, ಆಟೋದಲ್ಲೇ ಹೋಗ್ಬೇಕು. ಒಬ್ರ ಮೇಲೆ ಒಬ್ರ ಜೊತೆ ಒಬ್ಬ ಮಗು ಇತ್ತಾ ನಾವು ಕೂರ್ಸ್ಕೊಳಕ್ ಆಗೋದಿಲ್ಲ, ಆಟೋದಲ್ಲೇ ಹೋಗ್ಬೇಕು, ಆಯ್ತಾ? ಈ ತರ ಎಲ್ಲ ಎಷ್ಟೊಂದಿದಾವೆ. ವಯಸ್ಸಾದವ್ರನ್ನು ಕೂರ್ಸೋದಕ್ಕಾಗಲ್ಲ, ಹೆಣ್ಣು ಮಕ್ಕಳನ್ನು ಕೂರ್ಸಕ್ಕಾಗಲ್ಲ, ಒಂದೇ ಸೈಡ್ ಕೂತ್ಕೊಳ್ಳೋರು. ಹಿಂಗೆಲ್ಲ ಇರ್ಬೇಕಾದ್ರೆ ಇದೆಲ್ಲ ಅವ್ರಿಗೆ ಹೋಗುತ್ತೆ. ನಮ್ದು ಶೇಕಡ ಬರೀ ಒಂದು 20% ಜನನ ಮಾತ್ರ ಆಯ್ಕೆ ಮಾಡಿ ಜನ ಮಾತ್ರ ನಾವು ಕರ್ಕೊಂಡು ಹೋಗಿ ಬಿಡ್ತಾ ಇರೋದು. ಇದನ್ನು ಹಾಳು ಮಾಡ್ತೀನಿ ಅಂತ ಹೇಳೋ ನೆಕ್ಸ್ಟ್ ನಾವೇನ್ ಮಾಡ್ಬೇಕಾಗತ್ತೆ?
ನಾನು ಇವಾಗ ಓಲಾ ಮಾಡ್ತಾ ಇದ್ದೀನಿ ಸರ್. ನನ್ನ ಹೆಸರು ವಿನೋದ್ ಕುಮಾರ್ ಅಂತ.
ಓಕೆ
ನಾನು ಆಂಧ್ರದಿಂದ ಬಂದಿದ್ದೀನಿ. ಪ್ರೆಸೆಂಟ್ ನನ್ನ ಹತ್ರ ಬೈಕ್ ಇಲ್ಲ.
ಓಕೆ
ಏನೋ ನಮ್ಮ ಓಲಾ ಕಡೆಯಿಂದ ಒಂದು ಬೈಕ್ ಕೊಟ್ಟಿದ್ದಾರೆ. ಅದು ನಾನು ಮಿಡಿಲ್ ಕ್ಲಾಸು, ನನ್ನ ಹತ್ರ ತಗೊಳ್ಳೋ ಕೆಪಾಸಿಟಿ ನನ್ನ ಹತ್ರ ಇಲ್ಲ. ಪ್ರೆಸೆಂಟ್ ನಮ್ಮ ಮನೆಯಿಂದ ಸ್ವಲ್ಪ ಪ್ರಾಬ್ಲಮ್ ಇದೆ. ನಾನೇ ನಮ್ಮ ದೇವರಿಂದ, ಇದು ನಮ್ಮ ದೇವ್ರು ಅಂದರೆ ಓಲಾದವ್ರಿಗೆ ಪ್ರೆಸೆಂಟ್, ಅವರಿಂದ ನಾನು ಗಾಡಿ ತೊಗೊಂಡು ನಾನು ಡ್ಯೂಟಿ ಮಾಡ್ತಾಯಿದ್ದೀನಿ. ಓಕೆ, ಇದ್ರ ಬಗ್ಗೆ ನಾನು ಬೆಳಿಗ್ಗೆ ಸಂಜೆ ಇಲ್ಲ ಬೆಳಿಗ್ಗೆ ಹೊತ್ತು 4 ಗಂಟೆಗೆ ಹೋಗ್ತೀನಿ, ಇಲ್ಲ ಬೆಳಿಗ್ಗೆ 7 ಗಂಟೆಗೆ ಹೋಗ್ತೀನಿ, ಇಲ್ಲ ಸಂಜೆ 5 ಗಂಟೆಯಲ್ಲಿ ಆ ಮೆಟ್ರೋ ಸ್ಟೇಷನ್ ಕಡೆ ಹೋಗ್ತಾ ಇರ್ತೀನಿ. ಆ ಟೈಮಲ್ಲಿ ಈ ಸ್ಟ್ಯಾಂಡ್ ಇರುವಂಥ ಆಟೋ ಮಾಲೀಕರು ನಮ್ಮ ಮೇಲೆ ಹರಾಸ್ಮೆಂಟ್, ನೀವು ಹೇಗೆ ನೀವು ಕಸ್ಟಮರ್ನ ಹತ್ತಿಸ್ಕೊತಾ ಇದ್ದೀರಾ ಅಂತ ನಮ್ಮನ್ನ ಪ್ರಶ್ನೆ ಕೇಳ್ತಿದ್ದಾರೆ.
ಓಕೆ
ನಾವು ಹತ್ತಿಸ್ಕೊಂಡಿಲ್ಲ ಸರ್. ಓಲಾದವರು ಒಂದು ಕೊಟ್ಟಿದ್ದಾರೆ ನಮಗೆ ಮಾಡಬೇಕು ಅಂತ ಒಂದು ಆ್ಯಪಲ್ಲಿ ಕೊಟ್ಟಿದ್ದಾರೆ, ಅವ್ರು ನಮ್ಗೆ ಬೈಕ್ ಕೊಟ್ಟಿದ್ದಾರೆ, ಅದ್ರಲ್ಲಿ ನಾವು ಡ್ಯೂಟಿ ಮಾಡ್ತಾಯಿದ್ವಿ. ಇಲ್ಲ, ನಿಮಗೆ ಪರ್ಮಿಷನ್ ಯಾರೂ ಕೊಟ್ಟಿಲ್ಲ, ಸರ್ಕಾರ ಬ್ಯಾನ್ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಹೌದು, ಗೊತ್ತಾಯ್ತು, ಸರ್ಕಾರ ಬ್ಯಾನ್ ಮಾಡಿದೆ ಅಂತ ನಮಗೂ ಗೊತ್ತು. ಬಟ್ ನೀವು ಕೇಳೋಕೆ ನಿಮ್ಗೆ ಅಧಿಕಾರ ಇಲ್ವಲ್ಲ, ನಿಮ್ಮ ಆಟೋದವ್ರಿಗೆ ಇಲ್ಲ. ಇಲ್ಲ ಅಂತ ಆಟೋದಲ್ಲಿ ನಮ್ಮ ಫ್ರೆಂಡ್ಸು ತುಂಬ ಜನ ಕೆಲಸ ಮಾಡ್ತಿದ್ದಾರೆ. ನಾವು ಆಂಧ್ರದಿಂದ ಬಂದಿರೋರು, ಇಲ್ಲೇ ಪಾವಗಡ ತಾಲೂಕು ಬಾರ್ಡು, ಅಲ್ಲಿಂದ ಒಂದು 4-5 ಜನ ನಮ್ಮ ಫ್ರೆಂಡ್ಸೇ ಕೆಲಸ ಮಾಡ್ತಿದ್ದಾರೆ, ಆಟೋದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಹೇಳ್ತಿದ್ದಾರೆ, ಅವರು ಓಲಾ ಊಬರ್ ಮಾತ್ರ ಮಾಡ್ತಾರೆ, ಮಾಮೂಲಿ ಸ್ಟ್ಯಾಂಡ್ ನಿಂತ್ಕೊಂಡು ಆ ಥರ ಏನೂ ಮಾಡ್ತಿಲ್ಲ, ಅವರು ಕರೆಕ್ಟಾಗೆ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಸ್ಟೇಷನ್ ಹತ್ರ ಇರ್ತಾರಲ್ಲ, ಮೆಟ್ರೋ ಸ್ಟೇಷನ್ ಆಗಲಿ ಬಸ್ ಸ್ಟ್ಯಾಂಡ್ ಹತ್ರ ಆಗಲಿ, ಅವರೇ ನಮ್ಮ ಹರಾಸ್ಮೆಂಟ್ ಕೊಡ್ತಾ ಇರೋದು. ಇನ್ನೊಂದು, ನೀವು ನಿಮ್ಮ ಪರ್ಮಿಷನ್ ಕೊಟ್ಟಿಲ್ಲ, ಮೊಬೈಲ್ ಹೊಡೆದಾಕೋದು, ಮೈ ಮೇಲೆ ಕೈ ಮಾಡೋದು, ಹೇಗೆ ಅಂದರೆ ಅವರು ಒಟ್ಟಿಗೆ ಬಂದ್ಬಿಡ್ತಾರೆ ನಮ್ಮ ಮೇಲೆ. ನಾವು ಸಿಂಗಲಾಗಿ ಹೋಗಿರ್ತೀವಿ, ಆ ಟೈಮ್ 4 ಗಂಟೆಯಲ್ಲಿ ನಾವು ಸಿಂಗಲಾಗಿ ಹೋಗಿರ್ತೀವಿ, ನಮ್ಮ ಜೊತೆ ಯಾರು ಇರಲ್ಲ. ನಮ್ಮ ಜೊತೆ ಇರೋದು ಒಂದು ಒಬ್ಬರು ಮಾತ್ರ ಕಸ್ಟಮರ್. ಕಸ್ಟಮರ್ ಸಪೋರ್ಟ್ ಮಾಡಿದ್ರೆ ನಾವು ಧೈರ್ಯ ಇರ್ಬೋದು. ಕಸ್ಟಮರ್ ಕೆಲವರು ಧೈರ್ಯ ಪಡಲ್ಲ, ಆರ್ಡ್ರ್ ಮಾಡ್ಕೊಂಡಿದ್ದೀವಿ ನಾವು ಇಳಿದ್ಬಿಟ್ಟು ಹೋಗ್ತೀವಿ ಅಂತ ಅವ್ರು ಇದು ಮಾಡ್ತಾರೆ. ಈ ಥರ ಆಗುತ್ತೆ ಆಟೋದವ್ರ ಕಂದೆಯಿಂದ. ಆಟೋದವ್ರು ಅಂದರೆ ಎಲ್ಲರೂ ಅದೇ ಥರ ಇಲ್ಲ ಸರ್, ಕೆಲವ್ರು ಇದ್ದಾರೆ ನಮಗೆ ಸಪೋರ್ಟ್ ಮಾಡೋಂಥ ಜನನೂ ಇದ್ದಾರೆ, ಸಪೋರ್ಟ್ ಮಾಡಬಾರ್ದು ಅನ್ನೋಂಥ ಜನನೂ ಇದ್ದಾರೆ ಆಟೋದಲ್ಲಿ. ಎಲ್ಲರನ್ನೂ ಉದ್ದೇಶವಾಗಿ ನಾನು ಬೈತಿಲ್ಲ, ಕೆಲವ್ರು ಮಾತ್ರ. ಕೆಲವರು ಅಂದರೆ ಈ ಸ್ಟೇಷನ್ ಹತ್ರ, ಮೆಟ್ರೋ ಸ್ಟೇಷನ್ ಆಗಲಿ, ಬಸ್ ಸ್ಟ್ಯಾಂಡ್ ಆಗಲಿ, ಇಲ್ಲ ಸ್ಟ್ಯಾಂಡ್ಗಳಾಗಲಿ, ಈ ಥರ ನಡೀತಿದೆ ಸರ್.
ಓಕೆ.
ನನ್ನ ಹೆಸರು ಮನೋಹರ್ ರೆಡ್ಡಿ ಅಂತ. ನಾನು ಓಲಾ ವರ್ಕರ್ಸು, ನಾನು ಡ್ರೈವರು. ನಿನ್ನೆ ಬಂದುಬಿಟ್ಟು ಒಂದು ಬೆಳ್ಳಂಡೂರು ಕಾನ್ಮೂರ ಮಾತ್ರ ಅವರು ಒಂದು 2 ಜನ, ಒಂದು 10 ಜನ 15-20 ಜನ ಬಂದುಬಿಟ್ರು ಒಂದೇ ಸತಿ. ಏನಕ್ಕೆ ನೀವು ಮಾಡ್ತಾ ಇದ್ದೀರಾ, ನಿಮ್ಗೇನು ರೈಡ್ ಇದೆ ಅಂತ ಮಾಡ್ತಾ ಇದ್ದೀರಾ ನೀವು, ಹಂಗೆ ಹಿಂಗೆ ಅಂದರು.
ಮೊಬೈಲ್ ಬಂದು ಹೊಡೆದಾಕ್ಬಿಟ್ರು, ಮೊಬೈಲ್ ಹಿಂಗಿದ್ದೆ ಹೊಡೆದಾಕ್ಬಿಟ್ರು ಎಲ್ಲ ಸೇರಿ. ಆಮೇಲೆ ಇನ್ನೊಂದು ಕಡೆ ಹಿಡಿದ್ರು, ಮತ್ತೆ ದೊಡ್ಡನಕುಂದಿ ಬಸ್ ಸ್ಟಾಪ್ ಹತ್ರ.
ಇಲ್ಲ, ಒಟ್ಟಿಗೆ ಸೇರಿಸಿ ಎಲ್ಲ ಇವತ್ತು ನಾಳೆ ಮಾಡಿಬಿಟ್ಟು ಮಿಕ್ಕಿರೋ ಜೆಂಟ್ಸ್ ಎಲ್ಲರೂ ಸೇರಿ ಒಟ್ಟಿಗೆ ಹಾಕೋಣ.
ಏನಕ್ಕೆ ಮಾಡ್ತಾ ಇದ್ರೆ, ನಿಮ್ಗೆ ಯಾರು ರೈಡ್ ಇದೆ, ನಿಮ್ಗೆ ಯಾರು ಹಿಂಗೆ ಕಂಪ್ಲೀಟ್ ಈ ಥರ ಮಾಡಿದ್ರಂಗೆ ಎಲ್ಲ ಹೇಳಿದ್ರು ಅವರು. ಆಮೇಲೆ ಬಂದ್ಬಿಟ್ಟು ಫುಲ್ ಜಗಳ ಮಾಡ್ತಾ ಇದ್ದಾರೆ. ಕಸ್ಟಮರ್ ಹಿಂದೆ ಇದ್ದಾರೆ, ಅವರು ಪಾಪ ಭಯ ಬಿಟ್ಕೊಂಡು ಓಡೋಗ್ಬಿಟ್ರು. ಅವರು ಬುಕ್ ಮಾಡಿದ್ರೆ ಅವರು ಪಾಪ ಓಡೋಗ್ಬಿಟ್ರು. ಫುಲ್ಲು ಭಯ, ಎಲ್ಲ ಹೊಡಿಯೋದು, ಇಲ್ಲಿ ಹೊಡಿಯೋದು, ಇಲ್ಲಿ ಹೊಡಿಯೋದು, ತುಂಬ ಎಲ್ಲ. ನನ್ನ ನೋಡಿ ಸ್ವಲ್ಪ ಅರ್ಧ ಆಗ್ಬಿಟ್ರು ನೋಡಿ, ಇದೆಲ್ಲ ಅರ್ಧ ಆಗ್ಬಿಟ್ಟವ್ರೆ. ಬಟ್ಟೆನ ಇದು ಏನಿದು ಎಲ್ಲ ಅರ್ಧ ಆಗ್ಬಿಟ್ಟವ್ರೆ ನೋಡಿ. ನೋಡಿ ಏನು ಗ್ಯಾಂಚಲಿ ಮಾಡ್ತಾ ಇದ್ದಾರೆ ಇವರೆಲ್ಲ. ಏನು ನಾವು ಡ್ರೈವರ್ ಆಗಿ ಬೇರೆ ನಾವು ಏನು ಸುಮ್ಮನೆ ಕೆಲಸ ಮಾಡ್ತಾಯಿದ್ದೀರಾ? ಕಷ್ಟಪಟ್ಟು 24 ಅವರ್ಸ್ ಡ್ಯೂಟಿ ಮಾಡ್ತೀನಿ ಬ್ರೋ, 24 ಅವರ್ಸ್ ಡ್ಯೂಟಿ ಮಾಡ್ತೀನಿ ನಾನು ಓಲಾದಲ್ಲಿ. ಯಾಕಂದರೆ 12 ಗಂಟೆಯಿಂದ ನೈಟ್ 12 ಗಂಟೆ ತನಕ ಡ್ಯೂಟಿ ಮಾಡ್ತೀನಿ, 24 ಅವರ್ಸ್ ವರ್ಕರ್ ನಾನು. ಇವ್ರು ನೋಡ್ರೆ ಫುಲ್ ಕೆಲಸ ಈ ಥರ ಮಾಡ್ತಾ ಇದ್ದಾರೆ, ಫುಲ್ ಜಗಳ ಮಾಡ್ತಾ ಇದ್ದಾರೆ. ಇನ್ನು ನೋಟಿಫಿಕೇಶನ್ ನಮಗೆ ಬಂದಿಲ್ಲ, ಇನ್ನು ಬಂದರೆ ನಾವೇ ಬೇಕಾದರೆ ಬಿಟ್ಬಿಡ್ತೀವಿ. ಈ ಥರ ಕೆಲಸ ಮಾಡಿದ್ರೆ ಹೆಂಗೆ ಸರ್? ನಮ್ಮ ಹೊಟ್ಟೆ ಮೇಲೆ ಹೊಡಿತಾರೆ ಅವ್ರು ಬಂದ್ಬಿಟ್ಟು, ಅವ್ರ ಹೊಟ್ಟೆ ಮೇಲೆ ಹೊಡಿತಾರೆ, ಅವ್ರ ಹೊಟ್ಟೆ ಮೇಲೆ ಹೊಡಿತಾರೆ ಅಂತ ಹೇಳ್ತಾರೆ ಅವರು. ನಮ್ಗೆ ಇರಬೇಕಲ್ಲ ಸರ್, ನಮ್ಮ ಕಷ್ಟ ನಮಗಿದೆ, ನಾವು ಹೊಟ್ಟೆ ಪಾಡು, ನಾವು ಡ್ಯೂಟಿ ಮಾಡಲೇಬೇಕು. ಮಾಡಿಲ್ಲ ಅಂದರೆ ನಮಗೆ ರೆಂಟ್ ಬೀಳುತ್ತೆ, ನಾವೇನು ಮಾಡೋದು ಹೇಳಿ ಸರ್?
ನೋಡಿ ಸರ್, ಬರೀ ಈ ಬೈಕ್ ಟ್ಯಾಕ್ಸಿ ಮಾತ್ರ ಸ್ಕೀಮ್ ರದ್ದು ಮಾಡಿರೋದು sir. As a platform ಈ ಬೈಕ್ ಟ್ಯಾಕ್ಸಿ ಯಾರು ಬ್ಯಾನ್ ಮಾಡಿಲ್ಲ. ಇನ್ನೂ ಕೋರ್ಟ್ ಅಲ್ಲಿ ಸ್ಟೇ ಆರ್ಡರ್ ಇದೆ, ಅದಕ್ಕೆ ಅದ್ರ ಹಿಯರಿಂಗ್ ಇರುತ್ತೆ ಸರ್. ಅದಕ್ಕೆ ನೀವು ಏನೇ ಸಮಸ್ಯೆ, ನೀವು ಪೆಟ್ರೋಲ್ ಆದ್ರೂ ಓಡಿಸಿ, ಆದ್ರೆ ಈ ಬೈಕ್ ಟ್ಯಾಕ್ಸಿ ಓಡಿಸಿ. ಬೈಕ್ ಟ್ಯಾಕ್ಸಿನ ತಾನೇ ಓಡಿಸ್ತಾ ಇದ್ದೀರಾ?
ಹೌದು.
ಸೊ ಅದರಿಂದ ಏನು ಸಮಸ್ಯೆ ಇಲ್ಲ. ಇವಾಗ ಇವ್ರು ಏನ್ ಹೇಳಿದ್ದಾರೆ, ಪ್ರೆಸ್ ನೋಟಿಫಿಕೇಶನ್ ಬೇಕಂತ. ಇವರು ನಮ್ ಸಂಜಯ್ ಸರ್ ಏನ್ ಮಾಡಿದ್ದಾರೆ, ಇದ್ರ ಬಗ್ಗೆ ನಿಮ್ಗೆ ವ್ಯವಸ್ಥೆ ಮಾಡಿಕೊಡ್ತಾರೆ ಖಂಡಿತ. ಇದು ಯಾವ ತರ ಓಡಿಸ್ತಾ ಇದ್ದೀರಾ ಖಂಡಿತ ಓಡಿಸಿ. ಇಲ್ಲ ನಿಮಗೆ ಯಾವ್ದು ಏನಾದ್ರು ಕ್ವಶನ್ಸ್
ಎರಡೇ ಸರ್, ಎರಡೇ ಕ್ವಶನ್ ಸರ್. ಇವಾಗ ಒಂದು ಎರಡೇ ನಿಮಿಷ.
ಒಬ್ಬೊಬ್ರು ಅಂತ ಕೇಳಿ.
ಇವಾಗ ಅದು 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 ಬಗೆಹರೋವರೆಗೂ ನಾವೇನಾದರೂ ₹300 ಪರ್ ಡೇ ನಾವೇ ಕಟ್ಟಬೇಕಾ ಅಥವಾ ಡ್ಯೂಟಿ ಕಂಟಿನ್ಯೂ ಮಾಡಬೇಕಾ? ಒಂದು. ಇನ್ನೂ ಒಂದು ಸಂಪೂರ್ಣವಾದ ಮಾಹಿತಿ ನೀವು ನಮಗೆ ಕೊಡೋಕ್ಕಿಂತ ಈ ಸರ್ಕಾರ ಚಾನೆಲ್ಗಳು, ಪಬ್ಲಿಕ್ ಟಿವಿ ಆಗಲಿ, ನ್ಯೂಸ್ TV9 ಆಗಲಿ ದೊಡ್ಡದಾಗಿ ಪ್ರಚಾರ ಆಗಬೇಕು. ಯಾಕಂದ್ರೆ ಅದನ್ನೇ ಜನಸಂಖ್ಯೆ ನೋಡೋದು, ಅದನ್ನೇ ಫಾಲೋ ಮಾಡೋದು. ಅದರಲ್ಲಿ.
ಇದು ಇಷ್ಟೊತ್ತವರೆಗೂ ಮಾತಾಡಿದ್ದೆಲ್ಲ ಓಲಾ ರೈಡರ್ಸ್ಗಳು ಅವ್ರ ಅಭಿಪ್ರಾಯಗಳನ್ನೆಲ್ಲ ಹೇಳಿದ್ದಾರೆ. ಇದು ಮುಂದೆ ಯಾವ ಥರ ನೋಡುತ್ತೆ ಓಲಾ ಕಂಪ್ನಿಯವರು ಒಬ್ಬ ಇವತ್ತು ಮೀಟಿಂಗ್ ಕರೆದ್ಬಿಟ್ಟು ಅವರು ಎಲ್ಲ ಹೇಳಿದ್ದಾರೆ, ಪಬ್ಲಿಕ್ ಬಗ್ಗೆ ಮಾತಾಡಿದ್ದಾರೆ. ಇದ್ರ ಬಗ್ಗೆ ಓಲಾ ಕಂಪ್ನಿಯವರು 20ನೇ ತಾರೀಕು ಡೇಟ್ ಕೊಟ್ಟಿದ್ದಾರೆ ಅಂತ ಓಲಾ ರೈಡರ್ಸ್ ಎಲ್ಲ ಹೇಳ್ತಾ ಇದ್ದಾರೆ. ಆ 20ನೇ ತಾರೀಕಿನವರೆಗೂ ವೇಟ್ ಮಾಡಿ ಆಮೇಲೆ ಮುಂದೆ ಯೋಚನೆ ಮಾಡೋಣ ಅಂತ ರೈಡರ್ಸ್ಗಳು ಹೇಳಿದ್ದಾರೆ. ಇದು ಇವತ್ತಿನ ವಿಶೇಷ ನಮ್ಮ.